ನೋಡಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಮದುವೆ ಸೆಟ್ ಆಗಿರುತ್ತೆ. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಗಾದೆ ಮಾತೆ. ಎಷ್ಟು ಕಷ್ಟ ಒಂದು ಮದುವೆ ಮಾಡೋದು. ಆದ್ರೆ ಈ ರೀತಿಯಾಗಿ ಮದುವೆ ನಿಂತೋದ್ರೆ ಪೋಷಕರಿಗೆ ಎಷ್ಟು ನೋವಾಗ್ಬೇಡ. ತಾಳಿ ಕಟ್ಟುವ ಶುಭ ವೇಳೆ ಮದುವೆ ಮುರಿದು ಬಿದ್ದಿದೆ. ವಧುವಿಗೆ ಬೇರೆ ಯುವಕರ ಜೊತೆ ಲವ್ ಅಂತೆ. ತಾಳಿ ಕಟ್ಟುವ ವೇಳೆ ಮದುವೆ ಬೇಡ ಅಂತ ವಧು ಹೇಳಿದ. ಮದುವೆ ಮಂಟಪದಲ್ಲೇ ಕಣ್ಣೀರಿಟ್ಟ ವರ. Hassan ದ ಬಿಜಿಎಸ್ ಕಲ್ಯಾಣ ಮಂಟಪದಲ್ಲಿ ಗಲಾಟೆ ಶುರುವಾಗ್ಬಿಟ್ಟಿದೆ. ಮದುವೆಗೆ ವಧು ನಿರಾಕರಿಸಿದ್ದಕ್ಕೆ ವರನ ಕಡೆಯವರು ಕಿಡಿಕಾರಿದ್ದಾರೆ. ಅಲ್ಲ ರೇ, ನೀವು ಬೇರೆಯವ್ರನ್ನ ಇಷ್ಟಪಡ್ತಾ ಇದ್ರೆ ಮುಂಚೆನೆ ಹೇಳ್ಬೇಕಲ್ವಾ? ಈ ರೀತಿ ನಿರ್ಧಾರ ತೆಗೆದುಕೊಳ್ಳೋದು ಯಾಕೆ?
ಬೇಲೂರಲ್ಲೇ.
ಓಡಾಡು ಹೋಗಿದ್ರೆ ಏನು ಆಗ್ತಿರ್ಲಿಲ್ಲ, ಅಲ್ಲೇ ಮನೆಯಿಂದ ಓಡೋದ್ರೆ ಏನೂ ಆಗ್ತಿರ್ಲಿಲ್ಲ ಅವಾಗ.
ಈಗ ಹುಡುಗನ ಅಮ್ಮ ಪೇಷಂಟ್, ಹುಡುಗಿ ಅಪ್ಪ ಪೇಷಂಟ್, ಅವರಿಬ್ಬರಿಗೂ ತಡೆಯೋ ಶಕ್ತಿ ಇಲ್ಲ. ಅವ್ರು ಏನ್ ಮಾಡ್ಬೇಕು?
ಓಡಾಡು ಹೋಗಿದ್ರೆ ಏನು ಆಗ್ತಿರ್ಲಿಲ್ಲ, ಅಲ್ಲೇ ಮನೆಯಿಂದ ಓಡೋದ್ರೆ ಏನೂ ಆಗ್ತಿರ್ಲಿಲ್ಲ ಅವಾಗ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಖುಷ್ವಂತ್. ದೂರವಾಣಿ ಸಂಪರ್ಕದಲ್ಲಿ ಸಿಗ್ತಿದ್ದಾರೆ. ಖುಷ್ವಂತ್, ಘಟನೆ ಹೀಗಿದೆ, ಬಟ್ ಪರಿಸ್ಥಿತಿ ಈಗ ಅಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ.
ದಿವಿತ್, ಇವತ್ ಬೆಳಿಗ್ಗೆ 9 ಗಂಟೆಗೆ ಈ ಒಂದು ಏನು ಘಟನೆ ನಡೀತು. ಈ ಒಂದು ಪಲ್ಲವಿ ಮತ್ತು Venugopal ಅವರ ಮದುವೆ ನಿಶ್ಚಯವಾಗಿತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ವರ ತಾಳಿ ಕಟ್ಟುವ ವೇಳೆಯಲ್ಲಿ ಈ ಮದುವೆಯನ್ನ ನಿರಾಕರಿಸಿದ್ದಾಳೆ. ಹಾಗೆ ನಂತರದಲ್ಲಿ ಇಡೀ ಕಲ್ಯಾಣ ಮಂಟಪದಲ್ಲಿ ಗೊಂದಲದ ವಾತಾವರಣ ಉಂಟಾಯಿತು. ಬೂನಹಳ್ಳಿ ಮೂಲದ ವಧು ಮತ್ತೆ ಆಲೂರು ಮೂಲದ ವರ ಈ ಒಂದು ಸಂಬಂಧವನ್ನ ನೋಡಿ ಸುಮಾರು 4 ತಿಂಗಳಾಗಿತ್ತು ಅಂತ ಹೇಳ್ತಾ ಇದ್ದಾರೆ ಪೋಷಕರು. ಆದ್ರೆ ಇಲ್ಲಿ ತನಕ ಆಕೆ ಮುಚ್ಚಿಡಬಾರ್ದಿತ್ತು, ಮತ್ತೆ ಆಕೆ ಬೇರೊಬ್ಬನನ್ನ ಪ್ರೀತಿಸಿದ್ದ ಅಂತ ಈಗ ಪೋಷಕರು ಕೆಲವರು ನಮಗೆ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಕೊನೆ ಕ್ಷಣದಲ್ಲಿ ಅಂದ್ರೆ ಇನ್ನೇನು ನಿನ್ನೆಯಿಂದ ಎಲ್ಲಾ ಶಾಸ್ತ್ರಗಳು ನಡೆದಿದೆ, ಹಾಗೆ ಮದುವೆ ತಯಾರಿಗಳು ಏನಾಗ್ಬೇಕು ಎಲ್ಲವೂ ಕೂಡ ನಡೆದಿರುವಂತದ್ದು. ಇನ್ನೇನು ತಾಳಿ ಕಟ್ಟಬೇಕು ಅನ್ನುವಂತಹ ಕೊನೆ ಕ್ಷಣದಲ್ಲಿ ವರನನ್ನ ವಧು ನಿರಾಕರಣೆಯನ್ನ ಮಾಡಿದ್ದಾಳೆ. ಜೊತೆಗೆ ಈ ವೇಳೆ ಕೆಲ ಕಾಲ ಗಲಿಬಿಲಿಗೊಂಡಂತಹ ಪೋಷಕರು ಯುವತಿಯನ್ನ ಆಕೆ ಒಂದು ಕೋಣೆಗೆ ಕರೆದುಕೊಂಡು ಹೋಗಿ ಆಕೆಯನ್ನ ಮನವೊಲಿಸಲು ಸಾಕಷ್ಟು ಪಾಪ ಅವರು ಪ್ರಯತ್ನವನ್ನ ಮಾಡಿದ್ದಾರೆ.
Okay
ಆದ್ರೆ ಕಡಾಖಂಡಿತವಾಗಿ ಆಕೆ ವಧು ನಿರಾಕರಿಸಿದ್ದಾಳೆ.
okay
ನಂತರ ಪೊಲೀಸರು ಸ್ಥಳಕ್ಕೆ ಬಂದು ಕೆಆರ್ ಪುರಂ ಪೊಲೀಸ್ ಠಾಣೆಗೆ ವರನನ್ನು ಮತ್ತೆ ಕರ್ಕೊಂಡು ಹೋಗಿರುವಂತದ್ದು, ವಧುವನ್ನ ಕರ್ಕೊಂಡು ಹೋಗಿದ್ದಾರೆ ಪೊಲೀಸ್ ಠಾಣೆಗೆ. ಈಗ ಸದ್ಯಕ್ಕೆ ಈ ಮದುವೆ ಮುರಿದು ಬಿದ್ದಿರುವಂತದ್ದು. ಹಾಗೆ ಗಂಡಿನ ಕಡೆ ಪೋಷಕರೇನಿದ್ದಾರೆ ಅವರು ಸಾಕಷ್ಟು ಬೇಸರವಾದನ್ನ ವ್ಯಕ್ತಪಡಿಸಿರುವಂತದ್ದು.
okay, thank you Khushwant ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಮದುವೆ ಆ ವಿಜುವಲ್ ಅನ್ನು ನೋಡ್ತಾ ಇದ್ದೀರಾ. ತಾಳಿ ಕಟ್ಟುವಂತ ಸಂದರ್ಭದಲ್ಲೇ ಬೇಡ ಅಂತ ಹೇಳಿದ್ರೆ ಹೆಂಗೆ? ಬೇಕಾದಷ್ಟು ಟೈಮ್ ಇತ್ತು ಈ ಮದುವೆನ ಮಾಡ್ಕೋಬೇಕಾ ಬೇಡವಾ ಅಂತ ಹೇಳೋದಕ್ಕೆ, ಪೋಷಕರ ಬಳಿ ತಿಳಿಸೋದಕ್ಕೆ, ಅಥವಾ ಹುಡುಗರ ಬಳಿ ಮುಂಚೆನೇ ಹೇಳ್ಬೋದಿತ್ತು, ನಾನು ಮತ್ತೋರ್ವ ಯುವಕನ ಜೊತೆ ನಾನು ಪ್ರೀತಿ ಮಾಡ್ತಾ ಇದ್ದೀನಿ, ಪ್ರೀತಿಯಲ್ಲಿ ಇದ್ದೀನಿ, ನಾನು ಮದುವೆ ಆಗಕ್ ಆಗಲ್ಲ ಅಂತ ಆ ಯುವಕನಿಗಾದ್ರೂ ಹೇಳಿದ್ರೆ ಅಟ್ಲೀಸ್ಟ್ ಅದು ಅಲ್ಲಿಗೆ ನಿಂತೋಗ್ತಾ ಇತ್ತು, ಮತ್ತೆ ಖರ್ಚು ವೆಚ್ಚಗಳನ್ನ ತಡಿಬಹುದಿತ್ತು. ಈಗ ಎಲ್ಲಾ ಬಂಧು ಬಳಗವನ್ನ ಸೇರಿಸ್ಕೊಂಡು, ಎಲ್ಲಾ ನೆಂಟರಿಷ್ಟರುಗಳನ್ನ ಸೇರಿಸ್ಕೊಂಡು ಈ ರೀತಿ ಮರ್ಯಾದೆ ಕಳೆಯುವಂತ ಸ್ಥಿತಿ ನಿರ್ಮಾಣ ಆಗಬಾರ್ದಿತ್ತು. ವರ ಅಲ್ಲೇ ಕಣ್ಣೀರ್ ಹಾಕ್ತಾನಂತೆ, ವಧು ಬೇಡ ಅಂದಾಗ ವರ ಅಲ್ಲೇ ಕಣ್ಣೀರ್ ಹಾಕ್ತಾರಂತೆ. ಮಧ್ಯದಲ್ಲಿ ಪೊಲೀಸ್ನವರ ಎಂಟ್ರಿ ಆಗಿದೆ. ನೋಡಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಮದುವೆ ಸೆಟ್ ಆಗಿರುತ್ತೆ. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಗಾದೆ ಮಾತೆ. ಎಷ್ಟು ಕಷ್ಟ ಒಂದು ಮದುವೆ ಮಾಡೋದು. ಆದ್ರೆ ಈ ರೀತಿಯಾಗಿ ಮದುವೆ ನಿಂತೋದ್ರೆ ಪೋಷಕರಿಗೆ ಎಷ್ಟು ನೋವಾಗ್ಬೇಡ. ತಾಳಿ ಕಟ್ಟುವ ಶುಭ ವೇಳೆ ಮದುವೆ ಮುರಿದು ಬಿದ್ದಿತು. ವಧುವಿಗೆ ಬೇರೆ ಯುವಕರ ಜೊತೆ ಲವ್ ಅಂತೆ. ತಾಳಿ ಕಟ್ಟುವ ವೇಳೆ ಮದುವೆ ಬೇಡ ಅಂತ ವಧು ಹೇಳಿದ. ಮದುವೆ ಮಂಟಪದಲ್ಲೇ ಕಣ್ಣೀರಿಟ್ಟ ವರ. Hassan ದ ಬಿಜಿಎಸ್ ಕಲ್ಯಾಣ ಮಂಟಪದಲ್ಲಿ ಗಲಾಟೆ ಶುರುವಾಗ್ಬಿಟ್ಟಿದೆ. ಮದುವೆಗೆ ವಧು ನಿರಾಕರಿಸಿದ್ದಕ್ಕೆ ವರನ ಕಡೆಯವರು ಕಿಡಿಕಾರಿದ್ದಾರೆ. ಅಲ್ಲ ರೇ, ನೀವು ಬೇರೆಯವ್ರನ್ನ ಇಷ್ಟಪಡ್ತಾ ಇದ್ರೆ ಮುಂಚೆನೆ ಹೇಳ್ಬೇಕಲ್ವಾ? ಈ ರೀತಿ ನಿರ್ಧಾರ ತೆಗೆದುಕೊಳ್ಳೋದು ಯಾಕೆ?
ಬೇಲೂರಲ್ಲೇ.
ಅಲ್ಲ, ಅವ್ವ ಅಪ್ಪಗೆ ಬುದ್ಧಿಲ್ಲ. ಅವ್ವ ಅಪ್ಪ ಹೇಳ್ಕೊಂತಾನಪ್ಪ. ಅವ್ನಿಗೆ ಹೊಟ್ಟೆ ಗುಡಿ ಕಸಕ್ಕಾಗಿಲ್ಲ ಅವ್ನಿಗೆ. ಅದೇ ಅಷ್ಟು ಶಂಕ ಮಾಡ್ಕೊಂಡು ಯಾವನ್ನ ಮಾಡ್ಕೊಂಡು.
ಓಡಾರು ಹೋಗಿದ್ರೆ ಏನು ಆಗ್ತಿರ್ಲಿಲ್ಲ, ಅಲ್ಲೇ ಮನೆಯಿಂದ ಓಡೋದ್ರೆ ಏನೂ ಆಗ್ತಿರ್ಲಿಲ್ಲ ಅವಾಗ.
ಈಗ ಹುಡುಗನ ಅಮ್ಮ ಪೇಷಂಟ್, ಹುಡುಗಿ ಅಪ್ಪ ಪೇಷಂಟ್, ಅವರಿಬ್ಬರಿಗೂ ತಡೆಯೋ ಶಕ್ತಿ ಇಲ್ಲ. ಅವ್ರು ಏನ್ ಮಾಡ್ಬೇಕು?
ಓಡಾರು ಹೋಗಿದ್ರೆ ಏನು ಆಗ್ತಿರ್ಲಿಲ್ಲ, ಅಲ್ಲೇ ಮನೆಯಿಂದ ಓಡೋದ್ರೆ ಏನೂ ಆಗ್ತಿರ್ಲಿಲ್ಲ ಅವಾಗ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಖುಷ್ವಂತ್, ದೂರವಾಣಿ ಸಂಪರ್ಕದಲ್ಲಿ ಸಿಗ್ತಿದ್ದಾರೆ. ಖುಷ್ವಂತ್, ಘಟನೆ ಹೀಗಿದೆ, ಬಟ್ ಪರಿಸ್ಥಿತಿ ಈಗ ಅಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ.
ದಿವಿತ್, ಇವತ್ ಬೆಳಿಗ್ಗೆ 9 ಗಂಟೆಗೆ ಈ ಒಂದು ಏನು ಘಟನೆ ನಡೀತು. ಈ ಒಂದು ಪಲ್ಲವಿ ಮತ್ತು Venugopal ಅವರ ಮದುವೆ ನಿಶ್ಚಯವಾಗಿತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ವರ ತಾಳಿ ಕಟ್ಟುವ ವೇಳೆಯಲ್ಲಿ ಈ ಮದುವೆಯನ್ನ ನಿರಾಕರಿಸಿದ್ದಾಳೆ. ಹಾಗೆ ನಂತರದಲ್ಲಿ ಇಡೀ ಕಲ್ಯಾಣ ಮಂಟಪದಲ್ಲಿ ಗೊಂದಲದ ವಾತಾವರಣ ಉಂಟಾಯಿತು. ಬೋನಹಳ್ಳಿ ಮೂಲದ ವಧು ಮತ್ತೆ ಆಲೂರು ಮೂಲದ ವರ ಈ ಒಂದು ಸಂಬಂಧವನ್ನ ನೋಡಿ ಸುಮಾರು 4 ತಿಂಗಳಾಗಿತ್ತು ಅಂತ ಹೇಳ್ತಾ ಇದ್ದಾರೆ ಪೋಷಕರು. ಆದ್ರೆ ಇಲ್ಲಿ ತನಕ ಆಕೆ ಮುಚ್ಚಿಡಬಾರ್ದಿತ್ತು, ಮತ್ತೆ ಆಕೆ ಬೇರೊಬ್ಬನನ್ನ ಪ್ರೀತಿಸಿದ್ದ ಅಂತ ಈಗ ಪೋಷಕರು ಕೆಲವರು ನಮಗೆ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಕೊನೆ ಕ್ಷಣದಲ್ಲಿ ಅಂದ್ರೆ ಇನ್ನೇನು ನಿನ್ನೆಯಿಂದ ಎಲ್ಲಾ ಶಾಸ್ತ್ರಗಳು ನಡೆದಿದೆ, ಹಾಗೆ ಮದುವೆ ತಯಾರಿಗಳು ಏನಾಗ್ಬೇಕು ಎಲ್ಲವೂ ಕೂಡ ನಡೆದಿರುವಂತದ್ದು. ಇನ್ನೇನು ತಾಳಿ ಕಟ್ಟಬೇಕು ಅನ್ನುವಂತಹ ಕೊನೆ ಕ್ಷಣದಲ್ಲಿ ವರನನ್ನ ವಧು ನಿರಾಕರಣೆಯನ್ನ ಮಾಡಿದ್ದಾಳೆ. ಜೊತೆಗೆ ಈ ವೇಳೆ ಕೆಲ ಕಾಲ ಗಲಿಬಿಲಿಗೊಂಡಂತಹ ಪೋಷಕರು ಯುವತಿಯನ್ನ ಆಕೆ ಒಂದು ಕೋಣೆಗೆ ಕರೆದುಕೊಂಡು ಹೋಗಿ ಆಕೆಯನ್ನ ಮನವೊಲಿಸಲು ಸಾಕಷ್ಟು ಪಾಪ ಅವರು ಪ್ರಯತ್ನವನ್ನ ಮಾಡಿದ್ದಾರೆ.
Okay
ಆದ್ರೆ ಕಡಖಂಡಿತವಾಗಿ ಆಕೆ ವಧು ನಿರಾಕರಿಸಿದ್ದಾಳೆ.
okay
ನಂತರ ಪೊಲೀಸರು ಸ್ಥಳಕ್ಕೆ ಬಂದು KR Puram police ಠಾಣೆಗೆ ವರನನ್ನು ಮತ್ತೆ ಕರ್ಕೊಂಡು ಹೋಗಿರುವಂತದ್ದು, ವಧುವನ್ನ ಕರ್ಕೊಂಡು ಹೋಗಿದ್ದಾರೆ ಪೊಲೀಸ್ ಠಾಣೆಗೆ. ಈಗ ಸದ್ಯಕ್ಕೆ ಈ ಮದುವೆ ಮುರಿದು ಬಿದ್ದಿರುವಂತದ್ದು. ಹಾಗೆ ಗಂಡಿನ ಕಡೆ ಪೋಷಕರೇನಿದ್ದಾರೆ ಅವರು ಸಾಕಷ್ಟು ಬೇಸರವಾದನ್ನ ವ್ಯಕ್ತಪಡಿಸಿರುವಂತದ್ದು.
okay, thank you Khushwant ನಿಮ್ಮೆಲ್ಲ ಮಾಹಿತಿಗಾಗಿ.
Divith.
ನೋಡಿ, ಮದುವೆ ಆ ವಿಜುವಲ್ ಅನ್ನು ನೋಡ್ತಾ ಇದ್ದೀರಾ, ತಾಳಿ ಕಟ್ಟುವಂತ ಸಂದರ್ಭದಲ್ಲೇ ಬೇಡ ಅಂತ ಹೇಳಿದ್ರೆ ಹೆಂಗೆ? ಬೇಕಾದಷ್ಟು ಟೈಮ್ ಇತ್ತು ಈ ಮದುವೆನ ಮಾಡ್ಕೋಬೇಕಾ ಬೇಡವಾ ಅಂತ ಹೇಳೋದಕ್ಕೆ, ಪೋಷಕರ ಬಳಿ ತಿಳಿಸೋದಕ್ಕೆ, ಅಥವಾ ಹುಡುಗರ ಬಳಿ ಮುಂಚೆನೇ ಹೇಳ್ಬೋದಿತ್ತು, ನಾನು ಮತ್ತೋರ್ವ ಯುವಕನ ಜೊತೆ ನಾನು ಪ್ರೀತಿ ಮಾಡ್ತಾ ಇದ್ದೀನಿ, ಪ್ರೀತಿಯಲ್ಲಿ ಇದ್ದೀನಿ, ನಾನು ಮದುವೆ ಆಗಕ್ ಆಗಲ್ಲ ಅಂತ ಆ ಯುವಕನಿಗಾದ್ರೂ ಹೇಳಿದ್ರೆ ಅಟ್ಲೀಸ್ಟ್ ಅದು ಅಲ್ಲಿಗೆ ನಿಂತೋಗ್ತಾ ಇತ್ತು, ಮತ್ತೆ ಖರ್ಚು ವೆಚ್ಚಗಳನ್ನ ತಡಿಬಹುದಿತ್ತು. ಈಗ ಎಲ್ಲಾ ಬಂಧು ಬಳಗವನ್ನ ಸೇರಿಸ್ಕೊಂಡು, ಎಲ್ಲಾ ನೆಂಟರಿಷ್ಟರುಗಳನ್ನ ಸೇರಿಸ್ಕೊಂಡು ಈ ರೀತಿ ಮರ್ಯಾದೆ ಕಳೆಯುವಂತ ಸ್ಥಿತಿ ನಿರ್ಮಾಣ ಆಗಬಾರ್ದಿತ್ತು. ವರ ಅಲ್ಲೇ ಕಣ್ಣೀರ್ ಹಾಕ್ತಾನಂತೆ.
ವಧು ಬೇಡ ಅಂದಾಗ ವರ ಅಲ್ಲೇ ಕಣ್ಣೀರ್ ಹಾಕ್ತಾರಂತೆ. ಮಧ್ಯದಲ್ಲಿ ಪೊಲೀಸ್ನವರ ಎಂಟ್ರಿ ಆಗಿದೆ.
ಅಲ್ವಾ? ಆಗ್ಬೇಕಾ ಇದು? ಇಲ್ಲ, ಒಬ್ಬ ಯಾವನೋ ಮುಖ್ಯನೊಬ್ಬ ಮುಖ್ಯನೊಬ್ಬ ಎಲ್ಲ ಸತ್ತೋಗ್ತಾವ, ಮನೆ ಹಾಳಾಗೋದು. ಅಚ್ಚ.
ನಿದ್ರೆಲ್ಲ.